Hi friends, welcome back to our channel. ಈ ಲಗೇಜ್ ಪೂರ ತೂಂಡ ನಿಕ್ಲೆಗ್ ಗೊತ್ತಾಪುಂಡು, ಅಮ್ಮ ಅಮ್ಮ ಇನಿ ಪಿದಾಡೊಂದುಳ್ಳೇರು ಇಸ್ರೇಲ್ಗ್. ಕರೆಕ್ಟ್ ಫ್ರೆಂಡ್ಸ್, ನಿಕ್ಲೆಗ್ ಗೊತ್ತಾಪುಂಡು ಇತ್ತೆ ಲಗೇಜ್ ತೂಂಡ ಇನಿ ಅಮ್ಮ ಇಸ್ರೇಲ್ಗ್ ಪಿದಾಡೊಂದುಳ್ಳೇರು. ಎಂಕ್ಲೆಗ್ ಬಹಳ ಬೇಜಾರದ ಸಂಗತಿ, ಇನಿ ಇಸ್ರೇಲ್ಗ್ ಪೋಂದುಲ್ಲೇರು ರಿಟರ್ನ್. ಸೊ ದಾದ ಪನ್ಪೇರು ಇರು? ಖುಷಿ ಆಂದುಂಡ, ಬೇಜಾರ ಅಂತುಂಡ?
ಮಸ್ತ್ ಬೇಜಾರ ಒಂದುಂಡು ಜೋಕ್ಲೆನ್ ಬುಡ್ದು ಪೋವರೆಗ್.
ಒಂದು
ಬಟ್ ಪೋವಡೆ, ದಾದ ಮಲ್ಪರೆಗ್ ಆಪುಜಿ. ನಮ್ಮ ಬೇಲೆ ಅವಲುಂಡು, ನಮ್ಮ ಜೀವನ ಮೂಲುಂಡು. ಅಂಚ ಎನ್ನುದು ಪಿದಾಡೊಡುತ್ತೆ.
ಅಂದ್ ಬೊಕ್ಕ ಬರ್ಪೇರು ಸದ್ಯಗೆ ಇಜ್ಜಿ. ಏಪ?
ಬುಡ್ದು.
ಹಾ, 6 ಮಂತ್ ಬುಡ್ದು ಬರ್ಪೇರು. ಸೊ ಅದೇ ಮುಟ್ಟ ಕಾಪೊಡು.
ಎನ್ನ ಮಗನ ಮದ್ಮೆಗ್ ಬರ್ತೀನಿ. ಎನ್ನ ಮಗನ ಮದ್ಮೆಗ್ ಬರೋದಿಲ್ಲ, ಆಜಿ ತಿಂಗಳು ಬುಡ್ದು.
ಅಂದ್ ಮಗ ಮಾತ್ರನಾ?
ಮಗಲ್ಲಲ್ಲ.
ಯಾನ್ ಯಾನ್ ವೈಶು ನೆನ್ನ ಮರ್ಮಲ್ ಪಂದ್ ಯಾಪಗ್ಲ ಪನ್ಪುಜಿ. ಸೊ ಎಂಕುಲ ಎಂಡ್ ಲೈಫ್, ಎಂಕಲ್ಲ ಎಂಡ್ ಎನ್ನ ಲೈಫ್ ಮುಗಿನ ಮುಟ್ಟ ಅಲೆಕ್ ಮಗಲಾದೇ ಇಪ್ಪೊಡು. ಸೊ ಅಲ್ಲ ಎನ್ನ ಅಮ್ಮ ಪಂದೇ ಲೆಪ್ಪುನು, ಆ ಲೇಪಲ ಎನ್ನ ಮಾಮಿ ಪಂದ್ ತಿಂಕ್ಲ ಮಲ್ಪುಜೋದು. ಸೊ ಎಂಕಲ ಎಂಡ್ ಲೈಫ್ ಮುಟ್ಟಲ್ಲ, ಎಂಕಲ ಏತ್ ಲೈಫ್ ದೇವೆರ್ ಕೊರ್ಪೆರ್ ಆತ್ ಮುಟ್ಟಗ್ಲ ಎಂಕುಲು ಅಪ್ಪೆ ಮಗಲ್ ಲೆಕ್ಕನೆ ಉಪ್ಪೊಡು ಪಂದ್ ಎಂಕಲಿಗೆ ಆಸೆ. ಸೊ ಯಾನ್ ಏರೆಗ್ಲ ಇಂಟ್ರೊಡ್ಯೂಸ್ ಮಲ್ಪುಜಿ ಮೋಲ್ ಎನ್ನ ಮರ್ಮಲ್ ಪಂದ್. ಮೋಲ್ ಎನ್ನ ಆಕ್ಚುಲಿ ಮಗಳೇ ಮಗಳು.
ಅಂದ್ ಮೇರ್ಲ ಎಂಕ ಆತೆ, ಏನ್ ಏಪಲ ಮಾಮಿ ಪಂಟ್ ಲೆಪ್ಪುಜಿ. ಮೇರ್ಲ ಮೇರ್ನ
ಮೇರ್ಲ ಎಂಕ್ ಅಮ್ಮ.
ಮೇರ್ಲ ಎಂಕ್ ಅಮ್ಮನ ಸಮಾನ. ಸೊ ಅಮ್ಮ ಅಮ್ಮ ಪಂತೆ ಲೆಪ್ಪುನಿ ಯಾನ್.
ಅಷ್ಟೇ ಭಟ್ರೆ ಈ ಸಲ ಪನ್ಪರೆ. ಆರು ಮಸ್ತ್ ಬೇಜಾರುಲ್ಲೆರ್.
ಅಂದ್ ಆರ್ಲ ಪಿದಾಡೊಂದುಲ್ಲೆರ್ ಏರ್ಪೋರ್ಟಿಗ್.
ಅಲ್ಪರ್ದ್ ಬೊಕ್ಕ ಲಾಗ್ ಯಾನ್ ಕಂಟಿನ್ಯೂ ಮಲ್ಪುಂಡು, ಇತ್ತೆ ಆಲ್ ಮಲ್ತೊಂದುಲ್ಲೆ.
ಅಂದ್ ಬಾಂಬೆ ಮುಟ್ಟ.
ಆಕ್ಚುಲಿ ಎನ್ನೊಟ್ಟು ಬಾಂಬೆಗೆ ಬರೋದಿಲ್ಲ. ಮೊಕುಲ್ಪುರ ಎನ್ನೊಟ್ಟು ಬಜ್ಪೆ ಮುಟ್ಟ ಬರ್ಪೇರು, ಒಮ್ಮೆ ಎನ್ನೊಟ್ಟು ಬಾಂಬೆ ಮುಟ್ಟ ಬರ್ಪೆ. ಬೊಕ್ಕ ಬಾಂಬೆಡ್ದು ಉಂಬೆ ರಿಟರ್ನ್ ಬರ್ಪೆ, ಯಾನಂಚಿ ಇಸ್ರೇಲ್ ಪೋವೊಂದುಲ್ಲೆ.
ಸೊ ಮಾತೆರ್ಲ ಹೆಂಗಲ್ಲ ವ್ಲಾಗ್ ಅಂತ ಒಂದಿಪ್ಲೆ.
ಸಪೋರ್ಟ್ ಮಲ್ಪುಲೆ.
ಸಪೋರ್ಟ್ ಮಲ್ಪುಲೆ, ಜೋಕ್ಲೆಗ್ ಸಪೋರ್ಟ್ ಮಲ್ಪುಲೆ. ಜೋಕುಲು ಬೆಳೆವೊಡು. ನಮ್ಮ ತುಳುನಾಡ್ದ ಜೋಕುಲು ಏರ್ಪುರ ವ್ಲಾಗ್ ಯೂಟ್ಯೂಬ್ಸ್ ಅವು ಒಂದು ಮಲ್ಪೆರ ಅಕಲೆ ಮಾತೆರೆಗ್ಲ ಸಪೋರ್ಟ್ ಮಲ್ಪುಲೆ. ತುಳುನಾಡು ನಮ್ಮ ವಿಶ್ವದ ನಂಬರ್ 1 ಇಡ್ಬೋದು ಉಂತಡ್ಪಂದು ಮಸ್ತ್ ಆಸೆ. ನಮ್ಮ ಅಪ್ಪ ಭಾಷೆ ನೇಪಲ ಮದಪರೆಗ್ ಬಲ್ಲಿ. ಯಾನ್ ಅವಳು 9 ಇಯರ್ಸ್ ಇತ್ತು ನುಂದಾಡಲ ತುಳು ಅಚ್ಚಾದ ಪಾತೆರ್ಪೆ.
ಅಂದು ಯಾನ್ ಕಲ್ತೊಂತುಲ್ಲೆ ತುಳು.
ಎಸ್.
ಓಕೆ, ನೆಕ್ಸ್ಟ್ ಏಪ ತಿಕ್ಕುಗ?
ವ್ಲಾಗ್ ಕಂಟಿನ್ಯೂ ಆಪುಂಡು, ವ್ಲಾಗ್ ಕಂಟಿನ್ಯೂ ಮಲ್ಪುಂಡು.
ಅವನು ಬಿಡಲ್ಲ. ಅಜು ಅವನ ಆಟ ಆಡುವ ಮೂಡಲ್ಲಿದ್ದಾನೆ. ಇನ್ನು ಏಪ್ರಿಲ್ ಅಲ್ಲಿ ಸಿಗುವ. ಆಚೆಯಿಂದಾಗಿ. ಸೊ ಅಮ್ಮ ಇತ್ತೆ ಪಿದಾಡಂತುಲ್ಲೇರು. ಎಂಕೇಗ ಬಾರಿ ಬೇಜಾರಾವಂತುಂಡು. ಲಗೇಜ್ ಇನ್ನು ಗರ್ವಡುಲ್ಲೇರು, ಗರ್ವಡುಲ್ಲೆ ವಿನ್ನು.
ವಿನೀಶ್ ಮಸ್ತ್ ಬೇಜಾರುಡುಲ್ಲೆ. ಸೊ ಇಂದುಲ ಮಸ್ತ್ ಬೇಜಾರಾಗ್ತದೆ.
ಎಂಕ್ ಮಸ್ತ್ ಖುಷಿ ಆಗುದು.
ಆಯ್ ಪಾತ್ರ ರೆಡಿ ಇಜ್ಜೇನಿ, ಆಯ್ ಪಾತ್ರ ರೆಡಿ ಇಜ್ಜೆ ಆತ ಆಯಾಗ ಬೇಜಾರುಂಡು.
ಚಾಕ್ಲೇಟ್ ಚಾಕ್ಲೇಟ್ ನೀವು ತರ್ತೀರಲ್ಲ, ಅದಕ್ಕೆ ಅವನಿಗೆ ಖುಷಿ ಆಗ್ತದೆ.
ಜಾಸ್ತಿ ಜಾಸ್ತಿ. ಚಾಕ್ಲೇಟ್ ಬೇಕಾ ಜಾಸ್ತಿ ಕನಪೆ. ಓಕೆ, ಇಲ್ಲ ಪೋಂದಿಲ್ಲ ರಡ್ಡು ಜನ. ನಾನು ಮಗೆಲ್ಲ ಬಾಂಬೆ ಪೋಪ, ಅವಲ್ಲಿ ಕಲೆಕ್ಟ್ ಇಪ್ಪು ನನ್ನ. ಬಾಯ್.
Boy boy.
ನಾವಿವಾಗ ಫ್ಲೈಟಲ್ಲಿ ಕುತ್ಕೊಂಡಿದ್ದೇವೆ. ಸೊ ತುಂಬ ಎಕ್ಸೈಟ್ ಆಗಿದ್ದೇನೆ. ಹೇಗೆ ಫ್ಲೈಟ್ ಹಾರ್ತಂತ ನೋಡ್ತಾ ಇರ್ತೇವೆ. ನನ್ನ ಮಗ ಅಂತೂ ಫಸ್ಟ್ ಟೈಮ್ ಫ್ಲೈಟಲ್ಲಿ ಕುತ್ಕೊಳ್ತಾ ಇದ್ದಾನೆ. ತುಂಬ ತುಂಬ ಖುಷಿಯಾಗಿದ್ದಾನೆ. ನಮಗೆಲ್ಲ ಬೋರ್ ಆದರೆ ಇಲ್ಲಿ ಬುಕ್ಸ್ ಎಲ್ಲ ಇಟ್ಟಿರ್ತಾರೆ, ನಾವು ಓದ್ಬೋದು. ಲಂಚ್ ಅಥವಾ ಬ್ರೇಕ್ಫಾಸ್ಟ್ ಅಥವಾ ಜ್ಯೂಸ್ ಏನಾದರೂ ಕುಡಿಯುವುದಾದರೆ ಇಲ್ಲಿ ಡೈನಿಂಗ್ ಟೇಬಲ್ ಸಹ ಇದೆ. ನಮ್ಮದು ಫ್ಲೈಟ್ ಈಗ ಹೊರಡ್ತಾ ಇದೆ. ಆಲ್ರೆಡಿ ಸ್ಟಾರ್ಟ್ ಆಯಿತು. ನಿಮಗೆ ಹೊರಗಡೆ ತೋರಿಸೋಣ ಅಂದರೆ ತುಂಬ ಮಳೆ ಉಂಟು, ಗ್ಲಾಸಲ್ಲೆಲ್ಲ ಹನಿ ಕೂತ್ಕೊಂಡಿದೆ, ಏನು ಕಾಣಿಸಲ್ಲ. ಸೊ ನಿಮಗೆ ತೋರ್ಸೋಕೆ ಆಗ್ತಾ ಇಲ್ಲ. ನೆಕ್ಸ್ಟ್ ನಾವು ಇಳಿಯುವಾಗ ಏನಾದರೂ ತೋರ್ಸೋಕ್ಕೆ ಟ್ರೈ ಮಾಡ್ತೇವೆ.
कर सांस लेते रहें। दूसरों की सहायता करने से पहले अपना मास्क सही तरीके से पहन लें। इस विमान में 10 आपातकालीन द्वार हैं।
ನಮಗೆ ಸ್ಯಾಂಡ್ವಿಚ್ ಬಂದಿದೆ. ಸೊ ನಾವು ಸ್ಯಾಂಡ್ವಿಚ್ ತಿಂತಾ ಇದ್ದೇವೆ ಫ್ಲೈಟ್ ಇನ್ಸೈಡಲ್ಲಿ.
ಯಾರಿಗೆ ಕೂಡ ಕೊಡಲಿಲ್ಲ, ನಮಗೆ ಮಾತ್ರ ಸೆಲೆಕ್ಟೆಡ್ ಕೊಡ್ತಾ ಹೋಗಿದ್ದಾರೆ. ಎಂತ ವಿಷಯ ಅಂತ ಗೊತ್ತಿಲ್ಲ. ಸ್ಯಾಂಡ್ವಿಚ್ ಮಾತ್ರ ಪನ್ನೀರ್ ಟಿಕ್ಕಾ ಅಂತೆ, ತುಂಬ ಸೂಪರ್ ಉಂಟು.
ಹೇಗೂ ನಾವು ಬಾಂಬೆ ಏರ್ಪೋರ್ಟ್ಗೆ ರೀಚ್ ಆದ್ವಿ. ಇನ್ನು ಜಸ್ಟ್ ಈಗ ಬಂದ್ವಿ ಅಷ್ಟೇ, ಇನ್ನು ಇಳಿಯಿಲ್ಲ ಫ್ಲೈಟಿಂದ.
ತೂಕ ಬಾಂಬೆ ಇಂಚಿನ ಪುರ ಆಪುಂಡು ಪಂದ್.
ಎಲ್ಲ ಕಾಂಡೆ ಮುಟ್ಟೆ ನನ್ನ ಫ್ಲೈಟ್ ಇಜ್ಜಿ ಇಸ್ರೇಲ್ಗೆ.
ಕಾಂಡೆ ಮುಟ್ಟ ಫ್ಲೈಟ್ ಇಜ್ಜಿ ಇಸ್ರೇಲ್. ನನ್ನ ಏರ್ಪೋರ್ಟ್ ಕುಲ್ಲೋಡು. ಏರ್ಪೋರ್ಟ್ ಎಂಕಲೆಗ್ ಪಿಜಿದ ರೂಮ್ ಉಂಟು. ಸೊ ಎಂಕಲ್ ಅವ್ಲು ಸ್ಟೇ ಆಕ ಬಂದುಲ್ಲ. ಎಲ್ಲ ಕಾಂಡೆ ನಿಕಲೆ ತಿಕ್ಕ. ಬಾಯ್.
ಎಂತ ನೋಡುದು? ಹೊಟ್ಟೆಗೆ ಊಟ ಇಲ್ಲ, ನಿದ್ದೆ ಮಾಡಲಿಕ್ಕೆ ರೂಮ್ ಇಲ್ಲ.
ಏರ್ಪೋರ್ಟಲ್ಲಿ ಫುಲ್ ನೈಟ್ ತೆಗಿಬೇಕು. ಇಲ್ಲಿ ನೋಡಿದ್ರೆ ಒಂದು ಮಸಾಲೆ
ಮಸಾಲೆ ದೋಸೆಗೆ 500 ರೂಪಾಯಿ.
ಒಂದು ಮಸಾಲೆ ದೋಸೆಗೆ 500 ರೂಪಾಯಿ.
ಪಾವ್ ಬಾಜಿಗೆ 350 ರೂಪಾಯಿ.
ಪಾವ್ ಭಾಜಿ, ಸಮೋಸ ಏನಾದರೂ ತಿಂದರೆ 300, 350 ರೂಪಾಯಿ. ಅದೇ ಇಲ್ಲಿಂದ ಹೊರಗಡೆ ಹೋದರೆ ನಮಗೆ 30-40 ರೂಪಾಯಿಗೆ ಸಿಗುವಂಥ ಫುಡ್ಡು. ಬಟ್ ಇಲ್ಲಿಂದ ಒಮ್ಮೆ ಹೊರಗಡೆ ಹೋದರೆ ಪುನಃ ಟರ್ಮಿನಲ್ ಹುಡ್ಕೊಂಡು ಪುನಃ ಎಂಟ್ರಿ ಆಗಬೇಕು. ತುಂಬ ಕಷ್ಟ ಆಗ್ತದೆ, ಎಷ್ಟು ನಡಿಬೇಕು ಅಂತ.
ಒಂದು ವಾಟರ್ ಬಾಟಲ್ಗೆ 100 ರೂಪಾಯಿ ಇಲ್ಲಿ ಏರ್ಪೋರ್ಟ್ ಒಳಗಡೆ. ಕೊನೆಗೆ ಎಂತ ಮಾಡುದು? 10 ಗಂಟೆಗೆ ರೀಚ್ ಆಗಿದ್ದೇವೆ ರಾತ್ರಿ. ಇನ್ನು ಫ್ಲೈಟ್ ಇರೋದು ನನಗೆ ರಿಟರ್ನ್ ಬರಲಿಕ್ಕೆ ನಾಳೆ ಬೆಳಗ್ಗೆ 9:30ಗೆ. ಅಮ್ಮನಿಗೆ ಎಷ್ಟು ಗಂಟೆಗೆ?
11:05ಕ್ಕೆ ನಂದು ಫ್ಲೈಟ್ ಇಥೋಪಿಯಾ. ಸೊ ಈಗ ಹೊರಗಡೆ ಹೋದ್ರೂ ನಾವು ಎಲ್ಲ ನಮ್ಮದು ಲಗೇಜ್ ತಗೊಂಡು ಹೊರಗಡೆ ಹೋಗಬೇಕು. ಆಮೇಲೆ ಪುನಃ ಬರುವಾಗ ನಾವು ಎಂಟ್ರೆನ್ಸಲ್ಲಿ ಬರ್ತೇವಲ್ಲ, ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಹೋಗಬೇಕಾಗ್ತದೆ. ಒಂದು ಡೊಮೆಸ್ಟಿಕ್, ನಂದು ಇಂಟರ್ನ್ಯಾಷನಲ್ ಅಂತ. ಸೊ ನಾವು ಇವತ್ತು ಇಲ್ಲೇ ಕೂತ್ಕೊಂಡು, ಇಲ್ಲೇ ಸ್ವಲ್ಪ ಏನು ತಗೊಂಡು ಬಂದಿದ್ದೇವೆ ಅದನ್ನು ತಿನ್ಕೊಂಡು, ಇವತ್ತು ರಾತ್ರಿ ಇಲ್ಲೇ ಕಾಲ ಕಳೆಯುವ ಅಂತ ಎಲ್ಲ ಡಿಸೈಡ್ ಮಾಡಿ ಆಯಿತು.
ಇವತ್ತು ಚಕ್ಕುಳಿ ನಮ್ಮ ಊಟ.
ಫ್ಲೈಟಲ್ಲಿ ಪನ್ನೀರ್ ತಿಕ್ಕ ಸ್ಯಾಂಡ್ವಿಚ್ ಕೊಟ್ಟಿದ್ರು, ಅದನ್ನು ಸರಿ ತಿಂದಿದ್ದಾನೆ. ಆಮೇಲೆ ಮ್ಯಾಂಗ್ಳೂರ್ ಏರ್ಪೋರ್ಟಲ್ಲಿ ಎರಡು ಸಮೋಸ ಹೋಗಿದೆ, ಆಯಿತಾ?
Cut, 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 cut.
ಎನ್ನ ಮಗಕ್ ಮ್ಯಾಂಗ್ಳೂರ್ಗೆ ವಾಪಸ್ ಪೋವರೆಗ್ ಬೋರ್ಡಿಂಗ್ ಪಾಸ್ ತಿಕ್ಕೊಂಡು. ಆಯೆ ಮುಲ್ಪರ್ದು ಸೀದಾ ಮ್ಯಾಂಗ್ಳೂರ್ ಬರ್ಪೆ. ವ್ಲಾಗ್ ಪೂರ ಕಂಟಿನ್ಯೂ ಮಲ್ಪೆ. ಬೊಕ್ಕ ಅಕಲೆ ಪೂರ ಸಪೋರ್ಟ್ ಮಲ್ಪುಲೆ. ಯಾನ್ ಇತ್ತೆ ಎನ್ನ ಇಥೋಪಿಯಾ ಫ್ಲೈಟಿಗೆ ಪೋಂದುಲ್ಲ. ಇಥೋಪಿಯಾರ್ದು ಯಾನ್ ಇಸ್ರೇಲ್ ಪೋಂದುಲ್ಲ. ಓಕೆ, thank you. ಮಾತೆಲ್ಲ ಸಪೋರ್ಟ್ ಮಲ್ಪುಲೆ ತುಳುವೆರ್ನ ಜೋಕ್ಲೇನ್. Okay, bye.